ಏನಮ್ಮ, ಏನು ಮಾಡ್ತಾ ಇದೀಯಾ?
ಏನ್ ಏನಮ್ಮ? ಕಾಣಿಸ್ತಾ ಇಲ್ವಾ? ಬಟ್ಟೆ ಮಡ್ಚ್ತಾ ಇದೀನಿ.
ಓಹ್, ಏನೂ ಇಲ್ಲಮ್ಮ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು.
ಏನದು?
ಅದು ಏನೂ ಇಲ್ಲ, ಹೊಸ್ದಾಗೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ ನಾನು.
ಹ್ಮ್. ಅದಕ್ ನಾನೇನ್ ಮಾಡ್ಬೇಕು?
ನೀನೇನು ಮಾಡಬೇಕಾಗಿದ್ದಿಲ್ಲ, ಅದಕ್ಕೆ ತುಂಬ ದುಡ್ಡು ಬೇಕಾಗಿದೆಯಮ್ಮ.
ಹ್ಮ್.
ಇವಾಗ ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ಇನ್ನೂ ಸ್ವಲ್ಪ ದುಡ್ಡು ಬೇಕು.
ಹ್ಮ್ ಹ್ಮ್. ಹ್ಮ್.
ಅದಕ್ಕೋಸ್ಕರನೇ ನಿನ್ನ
ನನ್ನ?
ನಿನ್ನ ಹತ್ರ ಒಡವೆಗಳೆಲ್ಲ ಇದೆಯಲ್ಲ,
ಅದಕ್ಕೇನಿವಾಗ?
ಆ ಒಡವೆ ಎಲ್ಲ ನನಗೆ ಕೊಟ್ಟರೆ ಅಂತ ಇಟ್ಕೋ, ಅದನ್ನ ಅಡ ಇಟ್ಟು ದುಡ್ಡು ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ತೀನಿ.
ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ನನ್ ಒಡವೆಗಳೆಲ್ಲ ಕೊಡಕ್ಕಾಗಲ್ಲ. ಹ್ಮ್.
ಏನಮ್ಮ ಈಗ ಹೇಳ್ತಿದ್ಯಾ? ನಾನು ಬೇಗನೆ ನಿನ್ನ ಚಿನ್ನ ಎಲ್ಲ ಬಿಡಿಸ್ಕೊಟ್ಬಿಡ್ತೀನಿ.
ಇದೆಲ್ಲ ನಮ್ಮಮ್ಮ ನನ್ಗೋಸ್ಕರ ಹಾಕಿದ್ ಜ್ಯುವೆಲ್ಸು. ಇದೆಲ್ಲ ನನ್ನಿಂದ ಕೊಡಕ್ಕಾಗಲ್ಲ. ಬೇರೆ ಏನಾರ್ ಕೆಲ್ಸ ಇದ್ರೆ ಹೋಗ್ ನೋಡ್ಕೊಳಿ.
ಹಾಂ, ಏಯ್, ನಾನು ಹೇಳೋದನ್ನ ಕೇಳಮ್ಮ. ನಾನು ಬಿಸ್ನೆಸ್ ಮಾತ್ರ ಸ್ಟಾರ್ಟ್ ಮಾಡಿಬಿಟ್ಟೆ ಅಂತ ಇಟ್ಕೋ, ನಮಗೆ ಸಿಗೋ ಲಾಭದಲ್ಲಿ ನಿನಗೆ ಬೇಕಾದಷ್ಟು ಚಿನ್ನ ತಗೋಬೋದು.
ಹ್ಮ್. ಹ್ಮ್. ಕೊಡಕ್ಕಾಗಲ್ಲ ಅಂತ ಹೇಳುದ್ನಲ್ಲ! ಹ್ಮ್.
ನಾನು ಹೇಳೋದನ್ನ ಒಂದೇ ಒಂದು ಸಲ ಕೇಳು ಚಿನ್ನ.
ಹ್ಮ್. ಅಲ್ಲ, ನಿಮ್ಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹ್ಮ್. ಹಲೋ!
ಹಾ ಹೇಳಮ್ಮ.
ಅಮ್ಮಾ!
ಏನಮ್ಮ?
ಇವತ್ತು ನಿಮ್ ಅಳಿಯ ನನ್ಹತ್ರ ಏನ್ ಕೇಳಿದ್ರೂಂತ ಗೊತ್ತೇನಮ್ಮ?
ಏನಮ್ಮ ಕೇಳಿದ್ರು?
ನೀವು ವರದಕ್ಷಿಣೆಯಾಗಿ ಹಾಕಿದ್ ಒಡವೆಗಳೆಲ್ಲ ಇದ್ಯಲ್ಲ, ಅದೆಲ್ಲ ಕೇಳ್ತಾ ಇದಾರೆ.
ಅವ್ರು ಕೇಳ್ತಾರೆ ಅಂತ ಎಲ್ಲದನ್ನೂ ಕೊಟ್ಬಿಡ್ಬೇಡ.
ನಾನ್ ಕೊಟ್ಟಿಲ್ಲ.
ಹೌದು, ಯಾಕೆ ಇವಾಗ ಸಡನ್ ಆಗಿ ಒಡವೆಗಳೆಲ್ಲ ಕೇಳ್ತಾ ಇದ್ದಾರೆ?
ಆ ಹೊಸ್ದಾಗೇನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತೆ, ಅದಕ್ಕೆ ಒಡವೆಗಳೆಲ್ಲ ಕೇಳ್ತಾ ಇದಾರಮ್ಮ.
ಅವ್ರು ಕೇಳ್ತಾ ಇದ್ದಾರೆ ಅಂತ ನೀನ್ ತೆಗ್ ಕೊಟ್ಬಿಟ್ರೆ ಅದನ್ನ ತಿರ್ಗಾ ಬಿಡ್ಸೋದೇ ಇಲ್ಲಮ್ಮ ಅವರು.
ಹ್ಮ್.
ನೀನಪ್ಪನೂ ಹೀಗೆ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಎಲ್ಲ ಒಡವೆಗಳನ್ನು ಹಾಳು ಮಾಡಾಕಿದ್ರು.
ನೀನ್ ಚಿಂತೆ ಮಾಡ್ಬೇಡಮ್ಮ, ನಾನ್ ಕೊಡಲ್ಲ.
ನೋಡು, ನಾನು ಆಸೆಯಿಂದ ಹಾಕಿದ ಒಡವೆಗಳು ಇದು ಯಾವುದು ಕೊಡ್ಬೇಡ.
ನೀನ್ ಹೆದರ್ಬೇಡ ಅಮ್ಮ.
ಸರಿಮ್ಮ, ಜಾಗೃತಿಯಾಗಿರಮ್ಮ.
ಇಟ್ಬಿಡ್ತೀನಿ. ಆ ಸರಿ ಅಮ್ಮ.
ಆಯ್ತು, ನಾನು ಫೋನ್ ಇಡ್ತೀನಿ.
ಹ್ಮ್.
ಒಡವೆ ಎಲ್ಲಿಟ್ಟಿದ್ದಾಳೆ?
ಏಯ್! ಯಾರೋ ನೀನು? ಕಬೋರ್ಡಿಂದ ಏನ್ ತೆಗಿತಾ ಇದ್ಯೋ? ಏಯ್, ಮಾಸ್ಕ್ ಎಲ್ಲ ಹಾಕೊಂಡಿದ್ಯಾ? ಕೇಳ್ತಾ ಇದೀನಲ್ಲ, ಯಾರಂತ ಹೇಳು.
ಹೇ, ನಿನ್ ಮನೆಯಲ್ಲಿ ಒಡವೆ ಎಲ್ಲ ಎಲ್ಲಿಟ್ಟಿದ್ಯಾ ಹೇಳು?
ನನ್ನ ಹತ್ರ ಒಡವೆಗಳೆಲ್ಲ ಇಲ್ಲ.
ಒಡವೆ ಎಲ್ಲ ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು?
ಮೊದ್ಲು ನೀನ್ ಯಾರಂತ ಹೇಳು.
ಹ್ಮ್, ನಾನಾ? ನೋಡಿದ್ರೆ ಗೊತ್ತಾಗ್ತಲ್ಲ, ಕಳ್ಳ. ಮರ್ಯಾದೆಯಿಂದ ನೀನು ಹಾಕಿರೋ ಒಡವೆಗಳೆಲ್ಲ ಬಿಚ್ಕೊಡು.
ಆಹಾ, ಅದೆಲ್ಲ ಕೊಡಕ್ಕಾಗಲ್ಲ.
ಇವಾಗ ನಿನ್ ಕತ್ತಲ್ಲಿ ಹಾಕಿರೋ ಒಡವೆಗಳೆಲ್ಲ ತೆಗೆದು ಕೊಟ್ಟಿಲ್ಲ ಅಂದ್ರೆ ನಿನ್ ಕತ್ತಿ ಸಾಯಿಸ್ಬಿಡ್ತೀನಿ.
ನನ್ ಗಂಡ ಕೇಳ್ದಾಗ್ಲೇ ಕೊಟ್ಟಿಲ್ಲ, ನೀನ್ ಕೇಳಿದ ತಕ್ಷಣ ಕೊಟ್ಬಿಡ್ತೀನಾ?
ಹ್ಮ್, ಕೊನೆಗೆ ಕೇಳ್ತಾ ಇದ್ದೀನಿ, ನಿನ್ ಒಡವೆಗಳೆಲ್ಲ ಬಿಚ್ಕೊಡ್ತೀಯಾ ಇಲ್ವಾ? ಇಲ್ಲ ಅಂದ್ರೆ ನಿನ್ ಕತ್ತಿ ಸಾಯಿಸ್ ತಗೊಂಡೋಗ್ಲಾ?
ಆ, ಬೇಡ, ನಾನೇನು ಮಾಡ್ಬೇಡ.
ಹಾಗಾದ್ರೆ ಕೊಡು, ಬೇಗ ಬೇಗ ಕೊಡು,
ಆ, ಇರು ಇರು. ಆ, ಆ, ಆ,
ಬೇಗ ಬಿಚ್ಚು.
ತಗೋ.
ಹ್ಮ್, ಬೇಗ ಬಿಚ್ಚು, ಕೊಡೆ.
ಆ,
ಹ್ಮ್
ತಗೋ.
ಹ್ಮ್ ಅಮ್ಮ, ಅಪ್ಪ, ಹೆಂಗೋಪ ವೇಷನ ಹಾಕಿ ನನ್ನ ಹೆಂಡ್ತಿನ ಚೆನ್ನಾಗಿ ಏಮಾರಿಸಿ ಅವಳ ಹತ್ರ ಇದ್ದಿದ್ದ ಎಲ್ಲ ಒಡವೆಗಳನ್ನೂ ದೋಚ್ಕೊಂಡಾಯ್ತು. ಇವಾಗ ನಾನು ಅಂದ್ಕೊಂಡಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಕೋಟಿಗಟ್ಟಲೆ ದುಡ್ಡನ್ನ ಸಂಪಾದನೆ ಮಾಡ್ತೀನಿ. ನಾನೇ ಕಳ್ತನ ಮಾಡಿದ್ದು ಅಂತ ನನ್ನ ಹೆಂಡ್ತಿಗೆ ಯಾವ ರೀತಿಲೂ ಗೊತ್ತಾಗ್ಬಾರ್ದು. ಶೋಭಾ, ಸ್ವಂತ ಮನೆಯಲ್ಲೇ ಈ ಪರಿಸ್ಥಿತಿ.